ಗುಡ್ಡ ಬೆಟ್ಟಗಳ ಸಾಲಿನಲ್ಲಿರುವ, ಆಗಸವೇ ಧರೆಗೆ ಬಿದ್ದ ಹಾಗೆ ಅನ್ನಿಸುವಷ್ಟು ಪ್ರಕೃತಿಯ ಮಡಿಲಲ್ಲಿ ಸುಂದರವಾಗಿ ಕಂಗೊಳಿಸುವ ಸುಂದರವಾದ ತಾಣದಲ್ಲಿರುವ ಮಡಿಲು ಎಂಬ ಪುಟ್ಟ ಗ್ರಾಮ. ಆ ಗ್ರಾಮದ ಮುಖ್ಯ ಕಸುಬು ತೋಟಗಾರಿಕೆ, ಕಾಫಿ, ಮೆಣಸು, ಸಾಂಬಾರು ಪದಾರ್ಥಗಳು ಮತ್ತು ಭತ್ತ ಮತ್ತು ರಾಗಿ ಬೆಳೆಯುವುದು. 1960ರ ಆಸುಪಾಸು. ಆ ಗ್ರಾಮದಲ್ಲಿ ಸಂಜೀವಪ್ಪ ಎನ್ನುವ ರೈತ ತನ್ನ ಹೆಂಡತಿ ರತ್ನ ಮತ್ತು ಇಬ್ಬರು ಮಕ್ಕಳಾದ ಮಹೇಶ ಮತ್ತು ಗಿರೀಶ ಎಂಬುವರೊಂದಿಗೆ ವಾಸಿಸುತ್ತಿದ್ದರು. ಸಂಜೀವಪ್ಪ ಕಷ್ಟಜೀವಿ. ಅತಿಯಾಗಿ ಮಳೆ ಬೀಳುವ ಪ್ರದೇಶವಾಗಿರುವುದರಿಂದ ಹೆಚ್ಚಿನ ಸಮಯವೆಲ್ಲ ತೋಟಗಳಲ್ಲಿ ಕೆಲಸ ಮಾಡುವುದು ಅನಿವಾರ್ಯವಾಗಿತ್ತು. ಹಾಗಾಗಿ ತೋಟದಲ್ಲಿಯೇ ಹೆಚ್ಚಿನ ಸಮಯವನ್ನು ಕಳೆಯುತ್ತಿದ್ದು ತೋಟವನ್ನು ಸಮೃದ್ಧವಾಗಿ ಬೆಳೆಸಿದ್ದನು. ಯಾವಾಗಲೂ ಮಕ್ಕಳಿಗೆ ಭೂಮಿಯಲ್ಲಿ ನಾವು ಕಷ್ಟಪಟ್ಟರೆ ಆ ಭೂಮಿಯು ಒಳ್ಳೆಯ ಬೆಲೆಯನ್ನು ನಮಗಲ್ಲದಿದ್ದರೆ ನಮ್ಮ ಮಕ್ಕಳಿಗಾದರೂ ಸಿಗುವುದು. ಆದ್ದರಿಂದ ಕಷ್ಟಪಟ್ಟು ಮೈಮುರಿದು ದುಡಿಯಬೇಕು ಎಂದು ಹೇಳುತ್ತಿದ್ದನು. ಅವರು ತೋಟ ಗದ್ದೆ ಹೊಲದಲ್ಲಿ ದುಡಿಯುತ್ತಿದ್ದದ್ದು ಅವರ ಪುಟ್ಟ ಕುಟುಂಬಕ್ಕೆ ಸಾಕಾಗುತ್ತಿತ್ತು. ಸಂಜೀವನ ಮನದನ್ನೇ ರತ್ನ ಪತಿಗೆ ತಕ್ಕ ಸತಿ ಎಂಬಂತೆ ಮನೆಯ ಎಲ್ಲ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನೋಡಿಕೊಳ್ಳುತ್ತಿದ್ದಳು. ಮುಂಜಾವು 4 ಗಂಟೆಗೆಲ್ಲ ಗಂಡ ಹೆಂಡತಿ ಇಬ್ಬರು ಎದ್ದು ಬಿಡುವರು. ಸಂಜೀವ ನಿತ್ಯಾದಿ ಕರ್ಮಗಳನ್ನೆಲ್ಲ ಮುಗಿಸಿ ಸ್ನಾನ ಮಾಡಿ ದೇವರಿಗೆ ನಮಸ್ಕರಿಸಿ ಕೊಟ್ಟಿಗೆಗೆ ಹೋಗಿ ರಾಸುಗಳಿಗೆ ನಮಸ್ಕರಿಸಿ ಹಾಲು ಕರೆಯುವುದು, ಸಗಣಿ ತೆಗೆಯುವುದು, ರಾಸುಗಳಿಗೆ ಮುಸುರೆ ಕೊಡುವುದು ಮುಂತಾದ ಕೆಲಸಗಳನ್ನು ನಿರ್ವಹಿಸುವನು. ರತ್ನ ಬಿಸಿನೀರಿನ ಹಂಡೆಗೆ ಬೆಂಕಿ ಹಾಕಿ ಅಂಗಳ ಗುಡಿಸಿ ಸಗಣಿ ಹಾಕಿ ಸಾರಿಸಿ ರಂಗೋಲಿ ಬಿಟ್ಟು ಮನೆಯನ್ನೆಲ್ಲ ಗುಡಿಸಿ ಒರೆಸಿ ಶುಚಿಗೊಳಿಸಿ ತಿಂಡಿ ಅಡುಗೆ ತಯಾರಿಯಲ್ಲಿ ತೊಡಗುವಳು. 6 ಗಂಟೆಗೆಲ್ಲ ಮಹೇಶ ಮತ್ತು ಗಿರೀಶರು ಎದ್ದು ಸ್ವಲ್ಪ ಸಮಯ ಓದಿಕೊಂಡು ಅಪ್ಪ ಅಮ್ಮನಿಗೆ ಸಹಾಯವನ್ನು ಮಾಡುವರು. ನಂತರ ತಿಂಡಿ ತಿಂದು ಶಾಲೆಗೆ ಹೋಗುವರು. ಇದು ಮಡಿಲು ಗ್ರಾಮದಲ್ಲಿ ವಾಸಿಸುವ ಸಂಜೀವಪ್ಪನ ಮನೆಯ ದಿನನಿತ್ಯದ ದಿನಚರಿಯಾಗಿತ್ತು. ಸಂಜೀವಪ್ಪ ಮತ್ತು ರತ್ನಮ್ಮಳಿಗೆ ಮರಗಿಡಗಳನ್ನು ಬೆಳೆಸುವುದರಲ್ಲಿ ಎಲ್ಲಿಲ್ಲದ ಆಸಕ್ತಿ. ಹೀಗೆ ಒಮ್ಮೆ ದನಗಳ ವ್ಯಾಪಾರಕ್ಕೆಂದು ಹೋದ ಸಂದರ್ಭದಲ್ಲಿ ಒಂದು ಹಲಸಿನ ಗಿಡವನ್ನು ಸಂಜೀವಪ್ಪ ತಂದು ಮನೆಯ ಮುಂದೆ ಅಣತಿ ದೂರದಲ್ಲಿ ನೆಡುತ್ತಿದ್ದನು. ಆಗ ಮಕ್ಕಳಿಬ್ಬರು ಓಡಿ ಬಂದರು. ಅಪ್ಪ, ಆ ಗಿಡವನ್ನು ತೋರಿಸಿ ನೋಡಿ ಎನ್ನಲು, ನೋಡಿ ಮಕ್ಕಳೇ, ಈ ಗಿಡವು ದೊಡ್ಡದಾಗಿ ಹಲಸಿನ ಮರವಾಗುತ್ತದೆ. ಮುಂದೆ ನೀವಿಬ್ಬರು ಹಂಚಿಕೊಂಡು ತಿನ್ನಬೇಕು, ಯಾವಾಗಲೂ ಒಗ್ಗಟ್ಟಿನಿಂದ ಇರಬೇಕು ಎಂದು ಹೇಳಿದರು. ಇದಕ್ಕೆ ಸರಿಯಾಗಿ ಅಣ್ಣ ತಮ್ಮನು ಒಗ್ಗಟ್ಟಿನಿಂದ ಇದ್ದರು. ಮಹೇಶ ಮತ್ತು ಗಿರೀಶ ಯಾವಾಗಲೂ ಒಟ್ಟಿಗೆ ಇರುತ್ತಿದ್ದು ಒಂದೇ ಜೀವ ಎರಡು ದೇಹವೆಂಬಂತೆ ಬದುಕುತ್ತಿದ್ದರು. ಮಹೇಶ ಗಿರೀಶನಿಗಿಂತ 2 ವರ್ಷ ದೊಡ್ಡವನಾಗಿದ್ದು ಹಿರಿಯಣ್ಣನಂತೆ ವಾತ್ಸಲ್ಯದಿಂದ ತಮ್ಮನನ್ನು ನೋಡಿಕೊಳ್ಳುತ್ತಿದ್ದನು. ಶಾಲೆಯಲ್ಲಿ ಶಂಕರ ಎಂಬ ಹುಡುಗನಿಗೆ ಇವರ ಮೇಲೆ ಯಾವಾಗಲೂ ಅಸೂಯೆಯೇ. ಈ ಅಣ್ಣ ತಮ್ಮನ ಜೋಡಿಯನ್ನು ಹೇಗಾದರೂ ಮಾಡಿ ಬೇರೆ ಬೇರೆ ಮಾಡಬೇಕೆಂದು ಸರ್ವ ಪ್ರಯತ್ನ ಮಾಡುತ್ತಿದ್ದನು. ಪ್ರತಿ ಬಾರಿಯೂ ಶಂಕರನು ತಗಾದೆ ತೆಗೆದಾಗ ಒಬ್ಬರನ್ನು ಒಬ್ಬರು ಬಿಟ್ಟುಕೊಡುತ್ತಿರಲಿಲ್ಲ. ಒಮ್ಮೆ ತರಗತಿಯಲ್ಲಿ ಏನೋ ತರಲೆ ಮಾಡಲು ಹೋಗಿ ಶಂಕರನು ಶಿಕ್ಷಕರಿಗೆ ಸಿಕ್ಕಿಬಿದ್ದಿದ್ದು ಅದಕ್ಕೆ ಸಾಕ್ಷಿ ಗಿರೀಶನಾಗಿದ್ದನು. ಇದರಿಂದ ಕುಪಿತಗೊಂಡ ಶಂಕರನು ತಮ್ಮ ಗಿರೀಶನಿಗೆ ಬೇಕೆಂದು ಹಿಂದಿನಿಂದ ಕಲ್ಲು ಬೀಸಿ ಹೊಡೆದನು.
ತಲೆಯು ತೂತು ಬಿದ್ದು ರಕ್ತವು ಬರಲಾರಂಭಿಸಿತು. ಅಲ್ಲೇ ಪಕ್ಕದಲ್ಲಿ ಇದ್ದ ಮಹೇಶನು ತಕ್ಷಣವೇ ಹತ್ತಿರದಲ್ಲಿ ಇದ್ದ ಸರ್ಕಾರಿ ದವಾಖಾನೆಗೆ ಕರೆದುಕೊಂಡು ಹೋದನು ಮತ್ತು ಪ್ರಥಮ ಚಿಕಿತ್ಸೆಯನ್ನು ಕೊಡಿಸಿ ಮನೆಗೆ ಬಿಟ್ಟು ಬಂದು ತಿರುಗಿ ಶಾಲೆಯ ದಾರಿ ಹಿಡಿದನು. ಆಗ ಶಂಕರನು ಮನೆಯ ಕಡೆ ಹೋಗುತ್ತಿರುವುದನ್ನು ನೋಡಿದನು. ತಕ್ಷಣ ಅವನನ್ನು ಕೆಳಗೆ ಬೀಳಿಸಿ ಕಾಲನ್ನು ಹಿಡಿದು ದರದರನೆ ಎಳೆದುಕೊಂಡು ಪುಟ್ಟ ನಾಲೆಯ ಕಡೆಗೆ ಬಂದನು ಮತ್ತು ಸೀದಾ ಎಳೆದುಕೊಂಡು ಹೋಗಿ ಒಮ್ಮೆ ನೀರಿನಲ್ಲಿ ಮುಳುಗಿಸಿ ಮತ್ತೊಮ್ಮೆ ನನ್ನ ತಮ್ಮನ ತಂಟೆಗೆ ಬಂದರೆ ಇಲ್ಲೇ ಮುಗಿಸಿ ಬಿಡುವೆ ಎಂದು ಎಚ್ಚರಿಕೆಯನ್ನು ಕೊಟ್ಟನು. ಅದಾದ ನಂತರ ಮತ್ತೆ ಯಾವತ್ತೂ ಅವರ ತಂಟೆಗೆ ಹೋಗಲಿಲ್ಲ ಶಂಕರ. ಹೀಗೆ ದಿನಗಳು ಸಾಗುತ್ತಿರಲು ಓದಿನಲ್ಲಿ ಅಷ್ಟೇನು ಚುರುಕಾಗಿಲ್ಲದ ಇವರಿಬ್ಬರು ಪ್ರೈಮರಿ ಶಿಕ್ಷಣವನ್ನು ಮುಗಿಸಿ ತಂದೆ ಸಂಜೀವಪ್ಪನಿಗೆ ವ್ಯವಸಾಯದಲ್ಲಿ ಸಹಾಯವನ್ನು ಮಾಡಲಾರಂಭಿಸಿದರು. ಇದರ ನಡುವೆ ಇದ್ದಕ್ಕಿದ್ದ ಹಾಗೆ ಸಂಜೀವಪ್ಪನವರು ರಾತ್ರಿ ಊಟ ಮಾಡಿ ಮಲಗಿದವರು 2 ದಿನ ಜ್ವರವೆಂದು ಮತ್ತೆ ಮೇಲೇಳಲೇ ಇಲ್ಲ. ಈಗ ಮನೆಯ ಜವಾಬ್ದಾರಿ ಎಲ್ಲ ಹಿರಿಯ ಮಗನಾದ ಮಹೇಶನ ಹೆಗಲೇರಿತು. ಮಹೇಶನು ಪ್ರತಿ ಕೆಲಸವನ್ನು ಮಾಡುವಾಗಲೂ ತಾಯಿ ಮತ್ತು ಗಿರೀಶನ ಸಲಹೆಯನ್ನು ತೆಗೆದುಕೊಳ್ಳುತ್ತಿದ್ದು ಯಾವುದೇ ತಾಪತ್ರಯವಿಲ್ಲದೆ ಜೀವನ ಸಾಗುತ್ತಿರಲು ರತ್ನ ಹುಡುಗರಿಬ್ಬರಿಗೂ ಪ್ರಾಪ್ತ ವಯಸ್ಸಿಗೆ ಬಂದಿದ್ದು ಮದುವೆ ಮಾಡುವ ಯೋಚನೆಯಲ್ಲಿ ಗಿರಿಜಾ ಮತ್ತು ಆರತಿಯನ್ನು ಮನೆ ತುಂಬಿಸಿದರು. ಭಾರತ ದೇಶವು ಆಗಷ್ಟೇ ಕೈಗಾರಿಕೋದ್ಯಮದಲ್ಲಿ ಕ್ರಾಂತಿಯನ್ನು ಹೊಂದಿ ಆಧುನಿಕತೆಯತ್ತ ದಾಪುಗಾಲು ಹಾಕುತ್ತಿದ್ದ ಸಮಯ. ಆಧುನಿಕತೆಯ ಗಾಳಿ ಮಡಿಲು ಗ್ರಾಮವನ್ನು ಬಿಟ್ಟಿರಲಿಲ್ಲ. ಆಧುನಿಕತೆಯ ಗಾಳಿಯು ಸ್ವೇಚ್ಛಾಚಾರದ ಬದುಕಿಗೆ ನಾಂದಿ ಹಾಡಿತ್ತು. ಈ ಸ್ವೇಚ್ಛಾಚಾರದ ಬದುಕಿನಿಂದ ಅನೇಕ ಕೂಡು ಕುಟುಂಬಗಳು ಒಡೆದು ಹೋಗಿತ್ತು. ಮೊದಮೊದಲು ಹೊಂದಾಣಿಕೆಯಿಂದ ಇದ್ದ ಸಂಜೀವಪ್ಪನವರ ಕುಟುಂಬದಲ್ಲಿ ಬಿರುಕು ಬೀಳಲು ಪ್ರಾರಂಭವಾಯಿತು. ಇಬ್ಬರಿಗೂ ಒಂದೊಂದು ಗಂಡು ಮಕ್ಕಳಿದ್ದು ಗಿರಿಜಾ ಮತ್ತು ಆರತಿ ಸಣ್ಣ ಸಣ್ಣ ವಿಷಯಕ್ಕೆ ಜಗಳವನ್ನು ಪ್ರಾರಂಭಿಸಿದರು. ಮಹೇಶನು ಮನೆಯ ಆರ್ಥಿಕ ವ್ಯವಹಾರವನ್ನು ನೋಡಿಕೊಳ್ಳುತ್ತಿರುವುದು ಗಿರೀಶನ ಹೆಂಡತಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಇದೇ ಮುಂದೆ ದೊಡ್ಡ ಸಮಸ್ಯೆಯಾಗತೊಡಗಿತು. ಮುಂದೆ ಒಟ್ಟಿಗೆ ಬದುಕಲು ಸಾಧ್ಯವಿಲ್ಲ ಎಂಬ ನಿರ್ಧಾರಕ್ಕೆ ಬಂದು ಬೇರೆ ಬೇರೆಯಾಗಲು ನಿರ್ಧರಿಸಿದರು. ಹೆಂಡತಿಯರ ಪ್ರೀತಿಯ ಮುಂದೆ ಸಹೋದರರ ಪ್ರೀತಿ ಮಾಸಿ ಹೋಗಿತ್ತು. ಇದೆಲ್ಲವನ್ನು ನೋಡಿದ ರತ್ನ ಮಾನಸಿಕವಾಗಿ ಕುಗ್ಗಿ ಹೋದರು. ತನ್ನ ಪತಿಯ ಜೊತೆ ತನ್ನ ಜೀವವೂ ಹೋಗಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಯಾವಾಗಲೂ ದುಃಖತಪ್ತರಾಗಿರುತ್ತಿದ್ದರು. ಇದೇ ಯೋಚನೆಯಲ್ಲಿ ಇಹಲೋಕವನ್ನು ತ್ಯಜಿಸಿದರು. ಅಣ್ಣ ತಮ್ಮಂದರಿಬ್ಬರು ಜೊತೆಗೆ ಕುಳಿತು ಮಾತನಾಡಿ ತಾವು ಇಬ್ಬರು ಚೆನ್ನಾಗಿ ಮಾತನಾಡುತ್ತಿರುವಾಗಲೇ ಆಸ್ತಿಯಲ್ಲಿ ಪಾಲನ್ನು ಮಾಡಿಕೊಂಡರು. ಆದರೆ ಆ ಹಲಸಿನ ಮರವನ್ನು ಏನು ಮಾಡುವುದೆಂದು ತಿಳಿಯಲಿಲ್ಲ. ಆದರೆ ಅದು ಮಹೇಶನಿಗೆ ಮಾಡಿದ ಪಾಲಿನ ಜಾಗದಲ್ಲಿ ಇತ್ತು. ಮಹೇಶನು ಗಿರೀಶನನ್ನು ಕುರಿತು ಈ ಮರದ ಹಣ್ಣುಗಳನ್ನು ಇಬ್ಬರು ಹಂಚಿಕೊಂಡು ತಿನ್ನೋಣ ಎಂದನು. ಅದರಂತೆ ಒಪ್ಪಿಕೊಂಡರು. ಮಹೇಶನು ಹಿರಿಯಣ್ಣ ಆದುದರಿಂದ ಪೂರ್ವಿಕರ ಮನೆಯನ್ನು ಅವನೇ ಇಟ್ಟುಕೊಂಡನು. ಪಕ್ಕದಲ್ಲಿ ಇದ್ದ ಇನ್ನೊಂದು ಹೊಸ ಮನೆಯನ್ನು ಗಿರೀಶ್ಗೆ ಬಿಟ್ಟುಕೊಟ್ಟನು. ಯಾವುದೇ ಬೇಲಿಯನ್ನು ಹಾಕಿಕೊಳ್ಳದೆ ಜೀವನ ನಡೆಸುತ್ತಿದ್ದರು. ಹಿಸೆ ಮಾಡಿ ಒಂದು ವರ್ಷವಾಗಿರಲು ಸಣ್ಣ ಪುಟ್ಟ ವಿಷಯಕ್ಕೆ ಹೆಂಗಸರಿಗೆ ಜಗಳ ನಡೆಯುತ್ತಲೇ ಇದ್ದವು. ಆಧುನಿಕತೆಗೆ ಮಾರುಹೋದ ಅವರು ಒಬ್ಬರ ಮನೆಗೆ ಒಂದು ವಸ್ತುವನ್ನು ತಂದರೆ ಇನ್ನೊಬ್ಬರ ಮನೆಗೆ ಬೆಂಕಿ ಹೊಗೆಯಾಡುತ್ತಿತ್ತು ಮತ್ತು ಪ್ರತಿ ಜಗಳವಾದ ನಂತರ ಪತ್ನಿಯರು ತಮ್ಮ ಪತಿಗೆ ಕಿವಿಯೂದುವ ಕೆಲಸವನ್ನು ಚೆನ್ನಾಗಿಯೇ ಮಾಡುತ್ತಿದ್ದರು. ಈ ವರ್ಷದ ವಸಂತ ಮಾಸದಲ್ಲಿ ಹಲಸಿನ ಮರದ ತುಂಬೆಲ್ಲ ಹಲಸಿನ ಹಣ್ಣುಗಳು ಜೋತು ಬಿದ್ದಿದ್ದವು. ಮಹೇಶನು ಬೇಕಾದಷ್ಟು ಹಣ್ಣುಗಳನ್ನು ತಿಂದನು. ಗಿರೀಶನು ಹಣ್ಣುಗಳನ್ನು ನೋಡಿ ತಾನೂ ಕೂಡ ಹಣ್ಣುಗಳನ್ನು ಕೊಯ್ಯಲು ಶುರು ಮಾಡಿದನು.
ಆಗ ಮಹೇಶನ ಹೆಂಡತಿಯು ಗಿರೀಶನನ್ನು ಹಣ್ಣುಗಳನ್ನು ಕೊಯ್ಯಬೇಡ, ಅದು ನಮ್ಮ ಜಾಗದಲ್ಲಿದೆ, ಅದು ನಮ್ಮ ಮರ ಎಂದು ಜಗಳವನ್ನು ಶುರು ಮಾಡಿದಳು. ಗಿರೀಶನು ಅವರ ಮಾತಿಗೆ ಗಮನಹರಿಸದೆ ಹಣ್ಣು ಕೊಯ್ಯತೊಡಗಿದನು. ಆಗ ಗಿರೀಶನ ಹೆಂಡತಿ ಬಂದು, ನಮಗೂ ಆ ಮರದಲ್ಲಿ ಹಕ್ಕಿದೆ, ಮಾವ ನೆಟ್ಟಿರುವ ಮರವದು ಎಂದು ಜಗಳಕ್ಕೆ ತುಪ್ಪ ಹಾಕಿ ಬೆಂಕಿಯ ಜ್ವಾಲೆಯನ್ನು ಹೆಚ್ಚಿಸಿದರು. ಮಹೇಶನ ಹೆಂಡತಿ ಅವ್ಯಾಚ ಪದಗಳಿಂದ ಗಿರೀಶನನ್ನು ನಿಂದಿಸಲು ಶುರು ಮಾಡಿದರು. ಅಷ್ಟರಲ್ಲಿ ಗಿರೀಶ ಅತ್ತಿಗೆ, ನಿಮ್ಮ ಕೆಲಸವನ್ನು ನೋಡಿಕೊಳ್ಳಿ, ಸುಮ್ಮನೆ ಜಗಳವನ್ನು ಮಾಡಬೇಡಿ ಎಂದು ಒಳಗಡೆ ಹೋಗಿ ಎಂದು ಅವರ ಮನೆಯ ಕಡೆಗೆ ಕೈ ತೋರಿಸಿದನು. ತನ್ನ ಹೆಂಡತಿಯ ಕಡೆಗೆ ತಿರುಗಿ ಸುಮ್ಮನೆ ಒಳಗೆ ಹೋಗು ಎಂದು ಕೈ ಎತ್ತಿ ಅಬ್ಬರಿಸಿದನು. ಮಹೇಶನ ಹೆಂಡತಿ ಅಳುತ್ತಾ ಒಳಗಡೆ ಹೋದಳು. ಗಿರೀಶನು ಕೋಪದಿಂದ ಮರದಲ್ಲಿರುವ ಹಣ್ಣುಗಳನ್ನು ತೆಗೆದುಕೊಂಡು ಹೋಗಿ ಯಾರಿಗೂ ಸಿಗಬಾರದೆಂದು ಸಣ್ಣ ಸಣ್ಣ ಕಾಯಿಗಳನ್ನು ಕೂಡ ಬಿಡದೆ ಕಿತ್ತು ಹಾಕಿದನು. ಮಹೇಶನು ಕಾರ್ಯನಿಮಿತ್ತ ಹೊರಗಡೆ ಹೋಗಿದ್ದು ಸ್ವಲ್ಪ ಸಮಯದ ನಂತರ ಮನೆಯೊಳಗೆ ಬಂದರೆ ಹೆಂಡತಿ ಅಳುತ್ತಾ ಕುಳಿತಿದ್ದು ಏನಾಯಿತು ಎಂದು ಕೇಳಲು, ಹಲಸಿನ ಹಣ್ಣಿನ ವಿಚಾರವಾಗಿ ಜಗಳವಾಗಿದ್ದು ಗಿರೀಶನು ಹೊಡೆಯಲು ಬಂದನು ಎಂದು ಜೋರಾಗಿ ಅಳತೊಡಗಿದಳು. ಅವಳ ಮಾತಿನಿಂದ ಕುಪಿತಗೊಂಡ ಮಹೇಶನು ಗಿರೀಶನಲ್ಲಿಗೆ ಹೋಗಿ ಕೇಳಲು ಜಗಳವು ತಾರಕಕ್ಕೇರಿ ಕೈಕೈ ಮಿಸಲಾಯಿಸುವ ತನಕ ಬಂದಿದ್ದು ನೆಂಟರಿಷ್ಟರು ಪಂಚಾಯಿತಿ ಮಾಡುವ ತನಕ ಹೋಗಿ ಒಬ್ಬರ ಮುಖ ಒಬ್ಬರಿಗೆ ಕಾಣದ ಹಾಗೆ ಎತ್ತರವಾಗಿ ಕಾಂಪೌಂಡ್ ಹಾಕಿ ಎಲ್ಲ ಸಂಬಂಧಗಳಿಂದ ವಿಮುಕ್ತರಾದರು. ಅವರಿಬ್ಬರ ಮಕ್ಕಳು ತುಂಬ ಸಣ್ಣವರಿರುವುದರಿಂದ ಒಬ್ಬರ ಪರಿಚಯ ಒಬ್ಬರಿಗೆ ಇಲ್ಲದ ಹಾಗೆ ಬೆಳೆದರು. ಮುಂದೆ ಅವರನ್ನು ದೊಡ್ಡ ದೊಡ್ಡ ಕಾಲೇಜಿನಲ್ಲಿ ಓದಿಸಲು ದುಡ್ಡು ಹೊಂದಿಸಲು ಕಷ್ಟವಾದಾಗ ತಮ್ಮ ಜಾಗವನ್ನು ಮಾರಲು ಪ್ರಯತ್ನಿಸಿದಾಗ ಯಾರೂ ತೆಗೆದುಕೊಳ್ಳಲು ಮುಂದೆ ಬರಲಿಲ್ಲ. ಬದಲಿಗೆ ಅವೆರಡು ಜಾಗಗಳನ್ನು ಒಂದುಗೂಡಿಸಿ ಕೊಂಡುಕೊಳ್ಳಲು ತುಂಬ ಜನ ಮುಂದೆ ಬಂದರು. ಒಬ್ಬರ ಮುಖ ಇನ್ನೊಬ್ಬರಿಗೆ ಆಗುತ್ತಲೇ ಇರಲಿಲ್ಲವಾದುದರಿಂದ ಎಷ್ಟೇ ಕಷ್ಟವಾದರೂ ಬಡತನದಿಂದ ಬೆಂದರೂ ಒಣ ಪ್ರತಿಷ್ಠೆಯಿಂದ ಜಾಗವನ್ನು ಮಾರಲಿಲ್ಲ. ಮಕ್ಕಳು ಶಿಕ್ಷಣವನ್ನು ಮುಗಿಸಿ ಹೊರದೇಶದಲ್ಲಿ ಒಳ್ಳೆಯ ಕೆಲಸವನ್ನು ಹೊಂದಿ ಮನೆ ಮಕ್ಕಳು ಎಂದು ಸುಖವಾಗಿ ಇದ್ದು ಬಿಟ್ಟರು ಮತ್ತು ಊರು ಸಂಪೂರ್ಣವಾಗಿ ಮರೆತು ಹೋಯಿತು. ಮಹೇಶ ಮತ್ತು ಗಿರೀಶರು ಗತಿಸಿದ ತುಂಬ ವರ್ಷಗಳ ನಂತರ ಮಡಿಲು ಗ್ರಾಮದಲ್ಲಿ ಎಲ್ಲೆಡೆ ರೆಸಾರ್ಟ್ಗಳು ನಾಯಿ ಕೊಡೆಗಳಂತೆ ತಲೆ ಎದ್ದಿತು. ನಗರದ ದೊಡ್ಡ ಹೋಟೆಲ್ ಉದ್ಯಮಿಯೊಬ್ಬ ಸಂಜೀವಪ್ಪನ ಮನೆ ಮತ್ತು ತೋಟದ ಜಾಗದಲ್ಲಿ ರೆಸಾರ್ಟ್ ತೆರೆಯುವ ಇರಾದೆಯಿಂದ ಒಬ್ಬರ ಆಸ್ತಿಯಲ್ಲಿ ರೆಸಾರ್ಟ್ ಮಾಡಲು ಸಾಧ್ಯವಾಗದೇ ಇದ್ದುದರಿಂದ ಅವೆರಡೂ ಆಸ್ತಿಯನ್ನು ಒಂದುಗೂಡಿಸಿದರೆ ಮಾತ್ರ ಒಂದು ಭವ್ಯವಾದ ರೆಸಾರ್ಟ್ ಕಟ್ಟಲು ಜಾಗ ಸರಿಯಾಗುತ್ತಿತ್ತು. ಹಾಗಾಗಿ ಅವರಿಬ್ಬರಿಗೆ ಕರೆ ಹೋಯಿತು. ದುಡ್ಡಿನ ಅವಶ್ಯಕತೆ ಇಲ್ಲದಿದ್ದರೂ ತಾತ ಸಂಪಾದಿಸಿದ ದುಡ್ಡು ಪುಕ್ಕಟೆಯಾಗಿ ಸಿಗುವಾಗ ಬಿಡಲು ಮನಸ್ಸಾಗದೆ ತಾಯಿನಾಡಿಗೆ ಬಂದು ಇಬ್ಬರು ಆಸ್ತಿ ಪತ್ರಗಳಿಗೆ ಸಹಿಯನ್ನು ಹಾಕಿದರು. ಒಬ್ಬರ ಮುಖ ಒಬ್ಬರು ನೋಡಿದರೂ ಅಷ್ಟೇನೂ ಪರಿಚಯವಿಲ್ಲದ ಕಾರಣ ಕೇವಲ ಮುಗುಳು ನಗೆಯೊಂದಿಗೆ ಕೈಕುಲುಕಿ ಕೈತುಂಬ ದುಡ್ಡನ್ನು ತೆಗೆದುಕೊಂಡು ಯಾವ ಭಾವನೆಯೂ ಇಲ್ಲದಿದ್ದುದರಿಂದ ಹೊರದೇಶಕ್ಕೆ ಹೋದರು. ಮಾರನೆಯ ದಿನ ರೆಸಾರ್ಟ್ ಕಾರ್ಯ ಶುರುವಾಗಿದ್ದು ಮೊದಲಿಗೆ ಕಾಂಪೌಂಡ್ ನೆಲಸಮ ಮಾಡಿ ನೆಲವನ್ನು ಮಟ್ಟಸಗೊಳಿಸಿದರು. ನಂತರ 30ಕ್ಕೂ ಹೆಚ್ಚು ವರ್ಷ ನಡೆದ ಜಗಳಕ್ಕೆ ಕಾರಣವಾಗಿ ಸಂಬಂಧಗಳ ಬೇರನ್ನೇ ಕಿತ್ತು ಹಾಕಿದ ಹಲಸಿನ ಮರವನ್ನು ಕಡಿದು ಹಾಕಿದರು. ಮಹೇಶ ಮತ್ತು ಗಿರೀಶರ ದ್ವೇಷ ಮರದ ಜೊತೆ ನೆಲಸಮವಾಗಿತ್ತು. ಸಂಜೀವಪ್ಪ ಹೇಳಿದ ಹಾಗೆ ಭೂಮಿಯು ಒಳ್ಳೆಯ ಬೆಲೆಯನ್ನು ನಮಗಲ್ಲದಿದ್ದರೆ ನಮ್ಮ ಮಕ್ಕಳಿಗಾದರೂ ಸಿಗುವುದು ಎನ್ನುವುದನ್ನು ತಾವು ಮಹೇಶ ಗಿರೀಶರು ಅನುಭವಿಸದೆ ಒಣ ಪ್ರತಿಷ್ಠೆಯಿಂದ ಜೀವನದುದ್ದಕ್ಕೂ ಕಷ್ಟವನ್ನು ಅನುಭವಿಸಿದರು. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾಯಿತೆ? ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲ್ಗೆ ಚಂದಾದಾರರಾಗಿ.